ಅಕ್ಕ.
ಹಾಂ, ಓಕೆ ಓಕೆ.
ಹಾಂ ಅಕ್ಕ.
ನೋಡಿದ್ರಾ, ಧೈರ್ಯ ತುಂಬ್ತಾ ಇದ್ದಾರೆ ಎಲ್ಲ ಮಹಿಳಾ ಮಣಿಗಳು ಒಟ್ಟಾಗಿ ನಿಂತು.
ಹ್ಞೂ ಹ್ಞೂ ಹ್ಞೂ
ಹಾಂ, ಫುಲ್ ಜೋರಿದೆ ಹಂಗಂದ್ರೆ, ಭಯನೇ ಇಲ್ಲ.
ಹಾಗೇನಿಲ್ಲ.
ನೋಡಿ, ಸಾವಿರಾರು ಜನ ತಗೊಳ್ಳೋರಿದ್ರೆ ಕೋಟ್ಯಾಂತರ ಜನ ನಿಮ್ಗೆ ಬೆಂಬಲಿಸೋರು ಇರ್ತಾರೆ.
ಹ್ಞೂ ಹ್ಞೂ ಹೌದು.
ಅದನ್ನು kipi keerthi ಅವ್ರ ಹವಾ ಅಂತಂದ್ರೆ ಸಾಮಾನ್ಯ ಮಾತಲ್ರಿ kipi keerthi ಅಂತಂದ್ರೆ, ಹೌದಲ್ವಾ?
ಹ್ಞೂ ಹ್ಞೂ ಹೌದು ಹೌದು.
ಏನು ಹೇಳ್ತೀರಾ ಅಭಿಮಾನಿಗಳಿಗೆ?
ನನ್ನ ಹ್ಞೂ
ಓಕೆ, ಮಾತಾಡೋಣ. ಹಲೋ
ಹಲೋ
ಸರ್, ಹೇಳಿ ಸರ್.
ಹಲೋ ಅಲ್ಲ ಸರ್, ನಾನು ಗಾಂಧಿ ಕನ್ನಡಿಗ,
ಹಾಂ,
ಅವರ ಅಭಿಮಾನಿ ಸರ್, ಅವ್ರ ದೊಡ್ಡ ಅಭಿಮಾನಿ.
ಓಕೆ, ಹೇಳಿ.
ಅವರಿಗೂ ಗೊತ್ತು.
ಹಾಂ ಹಾಂ ಹಾಂ,
ಕೇಳಿ, ಆ ಫೋಟೋಸ್ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡ್ತೀನಿ. ಅವರು ಯಾವಾಗಲೂ ನಗ್ತಾ ಚೆನ್ನಾಗಿರ್ಬೇಕು ಸರ್, ಖುಷಿಯಾಗಿರ್ಬೇಕು, ಅದೇ ನಮ್ಮ ಆಸೆ.
ನೋಡಿ ನಿಮ್ಗೆ kippi keerthi ಅವರು ಕಣ್ಣೀರು ಇಡ್ತಾ ಇದ್ದಾರೆ.
ಯಾಕೆ ಸರ್ ಅವ್ರು ಯಾವತ್ತೂ ಅಳಬಾರ್ದು ಸರ್, ನಗ್ತಾ ಇರಬೇಕು.
ಕಣ್ಣೀರ್ ನೋಡಿ, ಅಳಬಾರ್ದಂತೆ
ಹಾಂ,
ಇಲ್ಲ ಅಣ್ಣ, ಅಲ್ಲಲ್ಲ. Thank you ಅಣ್ಣ. ನೀವು ಕಾಲ್ ಮಾಡಿ ತುಂಬ ಖುಷಿ ಆಯಿತು.
ಹೌದು, ಬೆಳಗಿಂದ ನೀವು ಬೇರೆ
ನೋಡಿ.
ಹಾಂ ಹ್ಞೂ
ಸ್ಟೇಟಸ್ಸು ಬೇರೆ ಥರ ಹಾಕ್ಬಿಟ್ಟಿದ್ರಲ್ಲ, ಬೇಜಾರಾಯಿತು.
ಹ್ಞೂ
ಹ್ಮ್,
ಯಾಕೆ ಈ ಥರ ಆಗ್ತಾಯಿದೆ ಅವ್ರ ಲೈಫಲ್ಲಿ, ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ.
ಹ್ಞೂ
ಅದಕ್ಕೆ ಆಮೇಲೆ ಅದಕ್ಕೆ ಈಗ ಡೈರೆಕ್ಟಾಗಿ ಲೈವಾಗಿ ಕಾಲ್ ಮಾಡಿದೆ.
Thank you ಅಣ್ಣ, thank you.
ಖುಷಿಯಾಗಿರಿ, ಏನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಓಕೆನಾ?
ಹಾಂ ಹ್ಞೂ
ನಿಮ್ಮ ಪಾಡಿಗೆ ನೀವು, ನಿಮ್ಮ ಅಭಿಮಾನಿಗಳು ತುಂಬ ಜನ ಇದ್ದೀವಿ, ಓಕೆನಾ?
ಹಾಂ, ಓಕೆ ಅಣ್ಣ.
ನಾವು ಇರೋವರೆಗೂ ಯಾರು ನಿಮಗೆ ಏನು ಕೇಳಿ ಬಯಸೋಕ್ಕಾಗಲ್ಲ, ಏನು ಇದು ಮಾಡೋಕ್ಕೂ ಆಗಲ್ಲ, ಓಕೆನಾ?
ಹಾಂ, ಓಕೆ ಅಣ್ಣ, thank you.
ನೋಡಿ, kippi keerthi ಅವರ ಹೆಸರಲ್ಲಿ ಅಭಿಮಾನಿ ಸಂಘನೂ ಕೂಡ ರೆಡಿ ಆಗ್ಬಿಟ್ಟಿದೆ.
Thank you ಅಣ್ಣ, thank you.
ಹಾಂ, ಗಾಂಧಿ, ಹಾಂ, ಓಕೆ ಓಕೆ, ಆಯಿತು.
ಹ್ಮ್ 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 ಹ್ಮ್.
ಊಟ ಮಾಡಿದ್ರಾ ಮಧ್ಯಾಹ್ನ?
ಹಾಂ, ಊಟ ಆಯಿತು ಅಣ್ಣ. I very surprise, ನೀವು ನನ್ಗೆ ಕಾಲ್ ಮಾಡಿ ಮಾತಾಡ್ತೀರಾ ಅಂತೀನಿ.
ಹಾಂ ಹಾಂ, ಓಕೆ ಓಕೆ, ಖುಷಿಯಾಗಿ ಯಾವಾಗಲೂ ಇದೇ ಥರ ನಗ್ತಾ ಇರಿ.
Okay, thank you, thank you, thank you sir, thank you.
Thank you ಅಣ್ಣ.
ಹಾಂ ಹಾಂ, okay okay.
Okay, ನೋಡಿದ್ರಾ? ನೋಡ್ರಿ, ಇಂತಿಂಥವ್ರು ಫೋನ್ ಮಾಡ್ತಾವ್ರೆ, ಏನು kippi keerthi ಹವಾ.
ಇವನ್ ಗಾಂಧಿ ಕನ್ನಡಿಗ ಅಣ್ಣ ನನಗೆ ವೈಯಕ್ತಿಕವಾಗಿ ಪರಿಚಯ ಇದ್ದಾರೆ.
ಹಾಂ, ತುಂಬ ಪರಿಚಯನಾ? ಹ್ಞೂ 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 ಹ್ಞೂ. ಹೇಗೆ, ಏನು ಕತೆ ಇವಾಗ? ನೋಡಿ ಎಷ್ಟು ಜನ ಧೈರ್ಯ ತುಂಬ್ತವ್ರೆ.
ಹ್ಞೂ ಹ್ಞೂ
ಅಳ್ತೀರಾ ಇವಾಗಾದ್ರೂ? ಕಣ್ಣೀರು ಹಾಕ್ತೀರಾ? ಹಾಂ, ಯಾರು ಚಾಚಾ ಅಲ್ಲ, ಹೌದಲ್ವಾ?
ಇಲ್ಲ. ಹೌದು, ಚಾಚಾ ಅಲ್ಲ.
ಏನಲ್ಲ ಅದು? ಹಾಂ, ಅದೇ ಸಖತ್ ವೈರಲ್ ಆಗಿಬಿಟ್ಟಿತ್ತು. ಅವನು ಚಾಚ್, ಅವನು ಚಾ.
ಹಾಂ, ನಾನು ತೊಗ್ಲು ಇರೋದಕ್ಕೂ ನಾನು ಹೇಳೋದಕ್ಕೂ ಅರ್ಥ ಬೇರೆ.
ಓಕೆ, ಹಲೋ ಹಲೋ,
ಹಲೋ,
ಹೇಳಿ ಮೇಡಮ್.
ಅವರು kippi keerthi ಎಲ್ಲಿದ್ದಾರೆ?
ಇದ್ದಾರೆ ಇದ್ದಾರೆ, ಇಲ್ಲೇ ಮಾತಾಡಿ.
ಹಲೋ,
ಹಲೋ, ಹೇಳಿ ಸಿಸ್ಟರ್.
ಚೆನ್ನಾಗಿದ್ದೀರಾ ಅಕ್ಕ?
ಹಾಂ, ಚೆನ್ನಾಗಿದ್ದೀವಿ ಸಿಸ್ಟರ್, ನೀವು?
ನಾವು ಚೆನ್ನಾಗಿದ್ದೀರಿ, ಬಟ್ ನೀವು ಯಾಕೆ ಅಳ್ತಿದ್ದೀರಾ?
ಇಲ್ಲ, ಇವಾಗ ನಗ್ತಾ ಇದ್ದಾರೆ, ಹೇಳಿ.
ಇಲ್ಲ ಅಣ್ಣ, ಇವಾಗ ನಗ್ತಾ ಇದ್ದೀನಿ ಬಿಡಿ, ಆಯಿತು.
ಇಲ್ಲ, ನೀವು ತಲೆ ಕೆಡ್ಸ್ಕೊಬೇಡಿ, ಸರಿನಾ? ಹೋದ್ರೆ ಹೋಗ್ತಾರೆ, ನೀವೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ, ಆರಾಮಾಗಿರಿ, ಟೆನ್ಷನ್ ತೊಗೊಬೇಡಿ, ಚೆನ್ನಾಗಿ ಊಟ ಮಾಡಿ, ನಿಮ್ಮ ಜೀವನ ಕಡೆ ಗಮನ ಕೊಡಿ, ಸರಿನಾ?
ಹಾಂ, ಓಕೆ. ಹಾಂ, okay okay sister, thank you.
okay, ಏನು ಹೆಸರು, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಗೊಟ್ಟಿಗೆರೆಯಿಂದ sir.
Okay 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 okay, thank you, ಧನ್ಯವಾದಗಳಮ್ಮ.
ಹಾಂ, ಓಕೆ.
ನೋಡ್ರಿ ಏನು kippi keerthi ಅವರೇ, ಕಣ್ಣೀರು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕಣ್ಣೀರು ಹಾಕಿದ್ರೆ, ನಾವು ಕಣ್ಣೀರು ಹಾಕಿದ್ರೆ ಒಬ್ಬರು ಕೇಳಂಗಿಲ್ಲಪ್ಪ ನಮಗೆ.
ಹ್ಞೂ
ಹಾಂ, ಹತ್ತಿದ್ಯಾ ಮನೆಗೆ ಹೋಗಿ ನಮಗೆ ಕೇಳ್ತಾರೆ ಅಂತಾರೆ.
ಹೌದು.
ನೋಡಿ kippi keerthi ಅವರು ಕಣ್ಣೀರು ಹಾಕಿದ್ರೆ ಸಾಕು, ಯಾರ್ಯಾರು ಫೋನ್ ಮಾಡ್ತಾರೆ.
ಹಾಂ ಹೌದು.
ಎಂಥ ಪರಿಸ್ಥಿತಿಯಲ್ಲಿ ಇದು ಅಲ್ವಾ?
ಹ್ಞೂ ಹೌದು.
ಏನು ಹೇಳ್ತೀರಾ ಈಗ ಅಭಿಮಾನಿಗಳಿಗೆ ಈ ರೀತಿ?
ಅಂದರೆ ಈ ಕ್ಷಣಕ್ಕೂ ನನ್ನ ಜೊತೆ ನಿಂತಿದ್ದೀರಲ್ವಾ.
ಹ್ಞೂ ಓಕೆ.
ನಾನು ಎಲ್ಲ ಕಡೆ ಕೆಟ್ಟೋಳು ಅಂತ ಅನ್ಕೊಂಡಿದ್ದೆ.
ಹ್ಞೂ ಕೆಟ್ಟವಳೇನಲ್ಲ kippi keerthi ಅವರೇ, ನೀವು ಒಳ್ಳೆಯವರೇ.
ಅಂದರೆ ಕೆಟ್ಟೋಳು ಅಂದರೆ ಕೆಟ್ಟ.
ಇನ್ನೊಬ್ರು ಇದ್ದಾರೆ ಕಾಲರ್ಸ್ ರೆಡಿ ಮಾತಾಡ. ಹಲೋ
ಹಲೋ ಸರ್, ನಮಸ್ತೆ
ಸರ್, ನಮಸ್ಕಾರ. ಹೇಳಿ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ
ಸರ್. ನಾವು ಬಿಜಾಪುರಿಂದ ಕಾಲ್ ಮಾಡಿದ್ದೀವಿ.
ಸರ್? ಹೇಳಿ, ತಮ್ಮ ಹೆಸರು?
ಮೇಡಮ್, ನಮ್ಮ kippi keerthi ಅವ್ರಿಗೆ ಹುಷಾರಾಗಿರಿ ಅಂತ ಹೇಳ್ರಿ, ಒಟ್ಟು ಅಳಬೇಡ ಅಂತ ಹೇಳ್ರಿ.
ಏ ಇಲ್ಲ ಸರ್, ಅವರೆಲ್ಲಿ ಹೇಳ್ತಾರೆ, ನೀವೆಲ್ಲ ಧೈರ್ಯ ಕೊಟ್ಬಿಟ್ರೆ.
ಅವ್ರದ್ದೆಲ್ಲ ವಿಡಿಯೋ ನೋಡಿಬಿಟ್ಟು ನಮ್ಮ ಫ್ರೆಂಡ್ಸ್, ನಾವು ತುಂಬ ಜನ ಫ್ಯಾನ್ಸ್ ಇದ್ದೀವಿ ನಮ್ಮ ಮೇಡಮ್ ಅವ್ರಿಗೆ.
ನೋಡ್ರಿ, ಬಿಜಾಪುರಿಂದ
Thank you,
so
ಉತ್ತರ ಕರ್ನಾಟಕ
thank you ಅಣ್ಣ, thank you. ಇದೇ ಥರ ಸಪೋರ್ಟ್, ಪ್ರೀತಿ ಇದೇ ಥರ ನನ್ನನ್ನು ಅನ್ಫಾಲೋ ಮಾಡಿದೆ ಫಾಲೋ ಮಾಡ್ಕೊಂಡು ಇದೇ ಥರ ಸಹಕಾರ ಮಾಡಿ.
ಇಲ್ಲ ಅಕ್ಕ, ನಿಮ್ಗೆ ಒಟ್ಟೆ ಅನ್ಫಾಲೋ ಮಾಡಲ್ಲ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ನಿಮ್ಮ ವಿಡಿಯೋ ನೋಡಿ ಎಂಜಾಯ್ ಮಾಡ್ತಿದ್ವಿ.
ಎಲ್ಲರೂ ಶೇರ್ ಮಾಡ್ತಾ ಇದ್ದಾರಂತೆ
Thank you, thank you, thank you ಅಣ್ಣ, thank you so much. ಒಳ್ಳೇದಾಗಲಿ ನಿಮಗೆ.
ಹೀಗೆ ನೀವು ಮುಂದುವರಿತಾ ಇರಿ, ನಾವು ನಿಮ್ಮನ್ನೆಲ್ಲ ಸಪೋರ್ಟ್ ಮಾಡ್ತೀವಿ.
Thank you, thank you.
ಹಾಂ.
ನೋಡಿದ್ರಾ?
ಹ್ಞೂ
Okay, thank you bro, thank you, thank you. Yes, ನೋಡಿ ಬಿಜಾಪುರಿಂದ ಅಂತ ಎಲ್ಲಿಲ್ಲ ಅಂತ ರಾಜ್ಯದ ಮೂಲೆ ಮೂಲೆಯಿಂದ ಫೋನ್ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
kippi keerthi ಅವರು ಸಪೋರ್ಟ್ ಕೊಡ್ತಾ ಇದ್ದಾರೆ, ಹೌದಲ್ವಾ?
ಹೌದು. ಹ್ಞೂ
ಯಾಕೆ ಕಣ್ಣೀರು ಹಾಕೋದು, ಧೈರ್ಯದಿಂದ ಇರಬೇಕಲ್ವಾ? ಅದನ್ನ ಲೈವಲ್ಲಿ ಬಂದು ಬೇರೆಯವರು.
ಅಂದರೆ ಹೆಣ್ಮಕ್ಳು ತುಂಬ ಪೊಸಿಸ್ನೆಸ್ಸು.
ಹ್ಞೂ ಹ್ಞೂ
ನನ್ನ ಪ್ಲೇಸಲ್ಲಿ ನೀನು ಯಾವುದೇ ಹೆಣ್ಮಗು ಇದ್ದಿದ್ರು ಅಳ್ತಾಯಿದ್ರು.
ಹ್ಞೂ ಹ್ಞೂ
ಆಗ ಗಂಡು ಮಕ್ಕಳಿಗೆ ಏನು, ಗಂಡು ಮಕ್ಳು ಏನಾದರೂ ಮಾಡಿಬಿಡ್ತಾರೆ, ಹೆಂಗಾದ್ರೂ ಇದ್ಬಿಡ್ತಾರೆ.
ಹಾಂ
ಇವಾಗ ನೀವು ಒಂದು ಆ್ಯಸ್ ಎ ಬ್ರದರ್ ಆಗಿ ಹೇಳ್ತಾ ಇದ್ದೀವಿ, ನಿಮಗೂ ಇವಾಗ ನಿಮ್ಗೇನೇ ಫೀಲಿಂಗ್ಸ್ ಇದ್ದರೂ ಒಳಗಡೆ ಇಟ್ಕೊಂತೀವಿ ನೀವು, ಅಂದರೆ ನೀವು ತಡ್ಕೊಳ್ಳೋಂಥ ಕೆಪಾಸಿಟಿ ಇರುತ್ತೆ.
ಹ್ಞೂ
ನಮ್ಗೆ ಹಂಗಿರಲ್ಲ.
ಹ್ಞೂ
ಹೆಣ್ಮಕ್ಳು ಕೆಟ್ಟೋದ್ರೆ 100 ಜನ ಮಾತಾಡ್ತಾರೆ. ಅದೇ ಗಂಡು ಮಕ್ಕಳು ಕೆಟ್ಟೋದ್ರೆ ಒಬ್ಬರು ಕೂಡ ಏನು ಹೇಳೋಕ್ಕೋಗಲ್ಲ.
ಹೌದು.
ಯಾಕೆಂದರೆ ಗಂಡು ಮಕ್ಕಳು ಅದೇ ಬೇರೆ, ಹೆಣ್ಮಕ್ಳು ಕಥೆನೇ ಬೇರೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಮನೇಲಿ ಫ್ಯಾಮ್ಲಿ ಎಲ್ಲ ನೋಡಬೇಕಲ್ಲ.
ಓಕೆ. ಹಲೋ
ಹಲೋ
ಮೇಡಮ್, ನಮಸ್ತೆ. ಎಲ್ಲಿಂದ ಕರೆ ಮಾಡಿದ್ದೀರಾ?
ಸರ್, ನಾವು ತಮಿಳ್ನಾಡಿಂದ ಪರಿಮಳ ಅಂದ್ಬಿಟ್ಟು. ನಾನು ಸ್ವೀಟ್ ನ್ಯೂಸ್ಗೆ ಯಾವಾಗಲೂ ಕಾಲ್ ಮಾಡ್ತಾ ಇರ್ತೀನಿ.
ಓಕೆ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ.
kippi keerthi ಅವ್ರನ್ನ ಇವತ್ತೇ ನೋಡಿದ್ದು ನಾನು.
ಓಕೆ,
ಧೈರ್ಯವಾಗಿ ಈ ರೀತಿ ಹೇಳಿ, ಇದು ಈ ಥರ ಎಲ್ಲ ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಇದೆಲ್ಲ ಟೆನ್ಷನ್ ಮಾಡ್ಕೋಬೇಡಿ ಅಂತೇಳಿ.
ನೋಡಿದ್ರಾ? ಹ್ಞೂ
ಓಕೆ ಅಕ್ಕ, thank you. ತಮಿಳ್ನಾಡಿಂದ ಕಾಲ್ ಮಾಡಿದ್ದಕ್ಕೆ thank you so much.
ನಾನು ಇವತ್ತು ಪುಟ್ಟ ನೋಡಿದ್ದು, ನಾನು ವಾಟ್ಸಪ್ ಎಲ್ಲ ಯೂಸ್ ಮಾಡಲ್ಲ.
ಹಾಂ ಓಕೆ ಓಕೆ.
ಹ್ಞೂ ಹ್ಞೂ
ಪ್ರೋಗ್ರಾಮ್ ನೋಡಿದೆ, ಏನೇ ಬರಲಿ ಮುಂದಕ್ಕೆ ಸಾಗು ಪುಟ್ಟ, ನೀನು ಟೆನ್ಷನ್ ಮಾಡ್ಕೋಬೇಡ.
ಹಾಂ ಓಕೆ ಓಕೆ. ಹಾಂ ಓಕೆ ಅಕ್ಕ, thank you.
ಹ್ಞೂ, Coffee ಆಯ್ತಾ ಪುಟ್ಟ?
ಕಾಫಿ ಆಯಿತು ಅಕ್ಕ, ನಿಮ್ದಾಯ್ತಾ?
ಹ್ಞೂ ಆಯಿತು ಪುಟ್ಟ, ಆಯಿತು.
ಹ್ಞೂ
ಓಕೆ ಅಮ್ಮ, ಬಾಯ್.
ಹಾಂ, ಬಾಯ್ ಅಕ್ಕ, thank you.
ಹ್ಞೂ, ಸರಿಯಪ್ಪ.
ಹಾಂ, ಓಕೆ.
ಓಕೆ, ನೋಡಿ, ನಾವು ಬರೀ ಕರ್ನಾಟಕ ಮಾತಾಡ್ತಾ ಇದ್ದೀವಿ, ತಮಿಳ್ನಾಡಿಂದ ಕೂಡ ಫೋನ್ ಬರ್ತಾ ಇದೆ.
ಹ್ಞೂ ಹ್ಞೂ
ಇದು kippi keerthi ಹವಾ ಅಂತಂದ್ರೆ ಹೌದಲ್ವಾ?
ಹ್ಞೂ ಹೌದು.
ಸುಮ್ಮನೆ ಸಾಮಾನ್ಯ ಅಲ್ಲ ರೀ kippi keerthi ಅಂತಂದ್ರೆ.
ಹ್ಞೂ ಹ್ಞೂ
ರಾಜ್ಯದ ಮೂಲೆ ಮೂಲೆಗಳಿಂದ ಫೋನ್ ಬರ್ತಾ ಇದೆ ಅಂತಂದ್ರೆ ನೊಂದವರ ಪಾಲಿನ ಬೆಳಕಾಗಿ ನಿಲ್ತಾ ಇದ್ದಾರೆ ಜನ.
ಹ್ಞೂ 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 ಹೌದು ಹೌದು
ನೊಂದು ಬಿಟ್ಟಿದ್ದೀರಾ ಸಿಕ್ಕಾಪಟ್ಟೆ, ಒಂದಿಷ್ಟು ಮೋಸ ಆಗಿದೆ ಅಂತೆ, ಹಂಗೆ ಹಿಂಗೆ ಒಂದಿಷ್ಟು ಜನ ಟ್ರೋಲ್ ಮಾಡ್ತಾ ಇದ್ರೆ ಆ ರೀತಿ ಹೀಗಿದೆ ಈ ರೀತಿ ಆಗಿದೆ ಅಂತಂದ್ರು ಕೂಡ, ಬಟ್ ಕೆಲವೊಂದು ಜನ ಹೇ ಕಿಪ್ಪಿ ಕೀರ್ತಿಗೆ ಸಪೋರ್ಟ್ ಮಾಡಬೇಕಪ್ಪ, kippi keerthi ಬೆನ್ನೆಲುಬಾಗಿ ನಿಲ್ಬೇಕಪ್ಪ ಅಂತ ಹೇಳ್ತಾರಲ್ಲ.
ಹೌದು ಹೌದು. ಹ್ಞೂ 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 ಹೌದು.
ಸೊ ಹೌದು. ಹಲೋ ಮೇಡಮ್, ನಮಸ್ತೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಹಲೋ. ಹಾಂ ಸರ್, ಹುಣಸೂರಿಂದ ತೇಜಶ್ರೀ ಅಂತ.
ಹಾಂ ಮೇಡಮ್, ಹೇಳಿ.
ಹಾಂ, kipi keerthi ಅವ್ರಿಗೆ ಕೊಡಿ.
ಹಾಂ, ಮಾತಾಡಿ ಮಾತಾಡಿ.
ಹಾಂ, ಹಾಯ್ ಹೇಳಿ ಸಿಸ್ಟರ್.
ಹಾಯ್, ನಾನು ನಿಮ್ಮ ಫಾಲೋ ಮಾಡ್ತಾ ಇದ್ದೀನಿ.
Thank you sister, ಹೀಗೆ ಫಾಲೋ ಮಾಡಿ ಸಪೋರ್ಟ್ ಮಾಡಿ.
ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ಬೇಜಾರಾಗಬೇಡಿ ಆಯಿತಾ? ನೀವು ಬೇಜಾರಾಗಿರೋದು ನೋಡಿ ನೋಡಿ ನಮಗೂ ಬೇಜಾರಾಯಿತು.
ಓಕೆ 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 ಹಾಂ, ಓಕೆ, ಶೋರ್, ಸರಿ, ಓಕೆ, thank you.
ಬೇಜಾರಾಗಬೇಡಿ, ಖುಷಿಯಾಗಿರಿ. ನಿಮ್ಮ ಅಮ್ಮನ ಮುಖ ನೋಡ್ಕೊಂಡು ಖುಷಿಯಾಗಿರಿ.
ನೋಡಿ, ಅವರು ಪ್ರತಿ ಬಾರಿ ಬಂದು ವಿಡಿಯೋಗಳನ್ನ ಮಾಡಿ ಕಣ್ಣೀರು ಇಡ್ತಾ ಇದ್ರೆ ಅಭಿಮಾನಿಗಳು ನೋಡ್ರಿ ಹೆಂಗ್ ಮಾತಾಡ್ತಾರೆ ಅಲ್ವಾ?
ಹಾಂ, ಹೌದು.
ಮನ್ಸಿಗೆ ನೋವಾಗುತ್ತೆ ಅಭಿಮಾನಿಗಳ ಮನ್ಸಿಗೂ ಕೂಡ.
ಹೌದು.
ಹ್ಮ್ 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 ಯಾವ ರೀತಿ ಧೈರ್ಯ ತುಂಬ್ತೀರಾ kippi keerthi ಅವ್ರಿಗೆ?
ಏನೇ ಪ್ರಾಬ್ಲಮ್ ಬಂದರೂ ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ಲೈಫಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ಸ್ ಬಂದೇ ಬರುತ್ತೆ, ಎಲ್ಲಾನು ಫೇಸ್ ಮಾಡ್ಕೊಂಡು ಹೋಗ್ಬೇಕು, ಅದೇ ಲೈಫು.
ಹ್ಮ್
Thank you ಅಕ್ಕ,
ಏನೇ ಪ್ರಾಬ್ಲಮ್ ಅಂದರೂ ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ನಾವು ಕರೆಕ್ಟಾಗಿದ್ದೀವ ಅಷ್ಟೇನೆ. ನಮ್ಮ ಮನಸ್ಸಿಗೆ ನಾವು ಸರಿ ಇದ್ದರೆ ಸಾಕು, ಬೇರೆಯವ್ರು ಏನಾದರೂ ಅಂದ್ಕೊಳ್ಳಿ, ತಲೆ ಕೆಡ್ಸ್ಕೋಬೇಡಿ. ಆರಾಮಾಗಿ ನೀವು ವೀಡಿಯೋಸ್ ಮಾಡಿಕೊಂಡು ಹೆಂಗಿದ್ರೋ ಹಂಗೆ ಮುಂದುವರೀರಿ ಅಷ್ಟೇ.
Thank you ಅಕ್ಕ, thank you so much.
ನೋಡಿ, thank you madam, thank you madam, thank you.
ಹಾಂ.
ನೋಡಿ, ಎಲ್ಲರೂ ಕೂಡ ಹಾಯ್ ಜನರೇ ಅಂತ ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಚೆನ್ನಾಗಿದ್ರೆ ಚೆನ್ನಾಗಿದ್ ಇರಬೇಕಾಗಿತ್ತು, ನೀವು ಇಂಥಕ್ಕೆಲ್ಲ ಕೈ ಹಾಕಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹೌದು ಹೌದು, ನಿಜ, ಅದು ಸತ್ಯ. ಮತ್ತು ಅದು ಯಾರಿಗೆ ಗೊತ್ತು ಹಿಂಗಾಗುತ್ತೆ ಅಂತ?
ಹ್ಮ್ ಅಲ್ವಾ?
ಹಣೆ ಬರದಲ್ಲಿ ಏನೋ ಬರ್ದಿದೆ, ಹಂಗಾಗುತ್ತೆ ಅಷ್ಟೆ.
ಹ್ಮ್ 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 ಏನು ಬರ್ದಿದೆ ಹಣೆ ಬರದಲ್ಲಿ?
ಹ್ಞೂ ಅಂದರೆ ಪ್ರತಿ ಒಂದು ಮನುಷ್ಯದಲ್ಲಿ ಏನೋ ಒಂದು ಬರ್ದಿರುತ್ತೆ, ನೀನು ಹಿಂಗಾಗಲೇಬೇಕು ಅಂತಿದ್ರೆ ಅವತ್ತೊಂದು ಮಾತು ಹೇಳಿದೆ, ದೇವ್ರು ಕೊಡ್ತಾನಂದ್ರೆ ಕೊಟ್ಟೆ ಕೊಡ್ತಾನೆ, ಕಿತ್ಕೊಂತಾನಂದ್ರೆ ಕಿತ್ಕೊಂತಾನೆ ಅಂತೇಳಿ.
ಹ್ಮ್ ಹಾಂ ಹ್ಮ್
ಅದು ಹಂಗೆ ಆಗಿದೆ.
ಅದಕ್ಕೆ ಹೇಳಿದ್ದೆ ದೇವ್ರು.
ದೇವರು ನನಗೆ ಕೊಡಲ್ಲ ಅಂತ ನಿರ್ಧಾರ ಮಾಡ್ಮೇಲೆನೆ ದೇವರು ಕಿತ್ಕೊಂಡಿದ್ದಾರೆ ಅಷ್ಟೆ.
ಹ್ಮ್ ಓಕೆ, ಮತ್ತೊಬ್ರು ಇದ್ದಾರೆ. ಹಲೋ ಹಲೋ ಮೇಡಮ್, ನಮಸ್ತೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಹಲೋ. ಹಲೋ, ನಮಸ್ತೆ ಸರ್.
ಹೇಳಿ ಹೇಳಿ ಹೇಳಿ. ನಮಸ್ತೆ ಮೇಡಮ್, ಎಲ್ಲಿಂದ ಕರೆ ಮಾಡಿದ್ದೀರಾ?
ಕಿಪಿ ಅವರು ಇದ್ದಾರೆ ಸರ್? ನಾವು ಬೆಂಗಳೂರಿಂದ ಕಾಲ್ ಮಾಡಿದ್ದು, ಎಲೆಕ್ಟ್ರಾನಿಕ್ ಸಿಟಿಯಿಂದ.
ಓಕೆ, ಎಸ್, ಹೇಳಿ ಮೇಡಮ್, ಹೇಳಿ, ಮಾತಾಡಿ. kippi keerthi ಅವರಿದ್ದಾರೆ.
sir, ಓಕೆ, ಹಾಯ್ ಕಿಪಿ ಅವರು, ಹೇಗಿದ್ದೀರಾ?
ಹಾಯ್ ಸಿಸ್ಟರ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ತುಂಬ ಬೇಜಾರಾಯಿತು ನಿಮ್ಮದು ಬ್ರೇಕಪ್ ಆಗಿರೋದು ನೋಡಿಬಿಟ್ಟು. ವಿಡಿಯೋ ಎಲ್ಲ ನೋಡ್ತಾ ಇರ್ತೀನಿ ನಾನು ಡೈಲಿ.
ಹ್ಞೂ ಓಕೆ.
ಬಟ್ ಏನಂದ್ರೆ ಇವಾಗ ಲವ್ ಆಗೋ ಟೈಮಲ್ಲಿ ಆಗೋಯ್ತು, ಆಮೇಲೆ ಬ್ರೇಕಪ್ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಬ್ರೇಕಪ್ ಕೂಡ ಆಗೋಯ್ತು.
ಹ್ಞೂ
ಹಾಗಂತ ನೀವು ಈ ವಿಡಿಯೋಗಳನ್ನ ಅವನೊಂದ್ ವಿಡಿಯೋ ಹಾಕೋದು, ನೀವೊಂದ್ ವಿಡಿಯೋ ಹಾಕೋದು ಹಾಗೆಲ್ಲ ಮಾಡ್ಬೇಡಿ. ಯಾಕಂದ್ರೆ ನಿಮ್ಗೆ ನಾಳೆ ಒಂದ್ ಒಳ್ಳೆ ಫ್ಯೂಚರ್ ಇದೆ ಅಲ್ವಾ?
ಹೌದು ಅಕ್ಕ, ನಾನು ಇಲ್ಲಿ ಕೇಳಿ ಅಕ್ಕ, ನಾನು ಸುಮ್ಮನೆ ಇದ್ರು ಅವ್ರು ಸುಮ್ಮನೆ ಇದ್ದಿಲ್ಲ. ಇವಾಗ ನಾನು
ಇಲ್ಲ, ಅವ್ರು ನೋಡಿ, ಅವರು ಬಾಯ್ ಅಲ್ವಾ, ಏನಾದ್ರೂನು ಅವ್ರ ಹೆಸರು ಜಾಸ್ತಿ ಹಾಳಾಗಲ್ಲ.
ಅಂದರೆ ಸರಿ ಸರಿ, ಇಲ್ಲಿ ಬಾಯ್ಗಳು ಅಂತ ಬರಲ್ಲ. ಇಲ್ಲೇನಂದ್ರೆ ನಾನು ನಿಮಗೆ ತೋರಿಸಿರೋದು ನಾನೇ ತಾನೇ ಬ್ರೇಕ್ ಅಂದರೆ ಲವ್ ಮಾಡ್ತಿದ್ದೀನಿ ಅಂತ ಹಾಂ ಯಾ
ಅದು ಅರ್ಥ ಆಯ್ತು, ಹೌದು. ಬಟ್ ಏನಂದ್ರೆ ಇದು ಏನಿದೆ ಚಾಪ್ಟರ್ ಇಲ್ಲಿಗೆ ಕ್ಲೋಸ್ ಮಾಡಿ, ಯಾಕಂದ್ರೆ ನಾಳೆ ನಿಮ್ಗೊಂದು ಒಳ್ಳೆ ಲೈಫ್ ಇದೆ.
ಹೌದು ಹೌದು, ಕ್ಲೋಸ್ ಮಾಡೋಕ್ಕೆ ಅಂತಲೇ ಟ್ರೈ ನಾನು ಕ್ಲೋಸ್ ಮಾಡ್ತಿದ್ದೀನಿ, ಬಟ್ ಆ ವ್ಯಕ್ತಿ ನನ್ನ ನಂಬರ್ನ ಸ್ಟೋರಿ ಹಾಕ್ಬಿಟ್ಟು ಲೀಕ್ ಔಟ್ ಮಾಡಿದ್ದಾನೆ. ಅದಕ್ಕೇನು ಮಾಡೋಣ ಹೇಳಿ?
ನೀವೆಲ್ಲ ಕಡೆಯಿಂದ ಬ್ಲಾಕ್ ಮಾಡ್ಬಿಡಿ ಕಿಪ್ಪಿ ಅವರೇ. ಏನ್ ಗೊತ್ತಾ, ನಾಳೆ ಒಳ್ಳೇದೊಂದು ನಿಮ್ಗೆ ಫ್ಯೂಚರ್ ಇದೆ.
ಎಷ್ಟಂತ ಬ್ಲಾಕ್, ಮೊಬೈಲ್ ಓಪನ್ ಮಾಡೋಕ್ಕಾಗ್ತಿಲ್ಲ ಸಿಸ್ಟರ್, ಮೊಬೈಲ್ ಓಪನ್ ಮಾಡೋಕ್ಕಾಗ್ತಿಲ್ಲ.
ಅದೇ ಕೇಳಿ ಒಂದ್ ನಿಮಿಷ, ಏನಂದ್ರೆ ನಾಳೆ ನಿಮ್ಗೊಂದು ಒಳ್ಳೆ ಫ್ಯೂಚರ್ ಇದೆ, ನಿಮ್ ಹೆಸರು ಹಾಳಾಗ್ಬಾರ್ದು. ಅದಕ್ಕೆ ಒಂದ್ ಒಳ್ಳೆ ಮನೆಗೆ ಹೋಗ್ಬಿಟ್ಟು.
ನಿಮ್ಮ ಅಭಿಮಾನಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.